ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಜಿಲ್ಲೆಯ ಅಧ್ಯಕ್ಷರಾದಂತ ಸನ್ಮಾನ್ಯ ಸೋಮನಾಥ್ ಪಾಟೀಲ್ ಜಿ ಅವರೇ, ರಾಜ್ಯದ ಮಾಜಿ ಸಂಸದರು ಹಾಗೂ ಕೇಂದ್ರದ ಮಾಜಿ ಸಚಿವರಾದಂತ ಭಗವಂತ ಖೂಬಾಜಿ ಅವರೇ, ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದಂತ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ, ಮಂಡಲದ ಅಧ್ಯಕ್ಷರುಗಳಾದಂತ ದೀಪಕ್ ಗಾತಿ ಅವರೇ, ಶಶಿಧರ್ ಹೊಸಳ್ಳಿ ಅವರೇ, ಈ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಶ್ರದ್ಧೆ ತಾಯಂದ್ರೆ, ಚಂದ್ರಯ್ಯ ಸ್ವಾಮಿ ಅವರೇ, ಗುರುನಾಥ್ ಅವರೇ, ಗುರುನಾಥ್ ಅವರೇ, ಗುರುನಾಥ್ ಅವರೇ, ಹಿಂದೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನವನ್ನ ಅಪಮಾನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ದೇಶದ ಅನೇಕ ಕಡೆ ದೇವಸ್ಥಾನಗಳನ್ನ, ಧಾರ್ಮಿಕ ಸಂತರನ್ನ ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಮಾಡ್ತದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ದಕ್ಷಿಣ ಭಾರತದ ಅತ್ಯಂತ ಪವಿತ್ರವಾದಂತಹ ಕ್ಷೇತ್ರ ಅದು ಯಾವುದಂತ ಹೇಳಿದ್ರೆ ಧರ್ಮಸ್ಥಳ. ಯಾರೋ ಕರ್ನಾಟಕ ಅಥವಾ ದಕ್ಷಿಣ ಭಾರತದಲ್ಲಿ ಯಾರು ವಾಸ ಮಾಡ್ತಾರೆ ಅವ್ರ ನಂಬಿಕೆ ಇದೆ, ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಮಂಜುನಾಥನ ದರ್ಶನವನ್ನ ಪಡಿಬೇಕು ಅಂತೇಳಿ. ಅಂತ ಪವಿತ್ರವಾದ ಜಾಗಕ್ಕೆ ವ್ಯವಸ್ಥಿತವಾಗಿ ಪಿತೂರಿಯನ್ನ ಮಾಡಿ ಇವತ್ತು ಅಪಮಾನ ಮಾಡುವಂತ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವನೋ ಒಬ್ಬ ಮುಸುಕುದಾರಿ ಕಂಪ್ಲೇಂಟ್ ಮಾಡ್ತಾನೆ, ಯಾವನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬರ್ತಾನೆ ಅವನಿಗೆ ಒದ್ದು ಒಳಗೆ ಹಾಕ್ಬೋದಾಗಿತ್ತು. ಆದ್ರೆ ಮುಸುಕುದಾರಿ ಕಂಪ್ಲೇಂಟ್ ತಕೊಂಡು ಧರ್ಮಸ್ಥಳದ ಎಲ್ಲಾ ಕಡೆ ಅಗಿಯುವಂತ ಬಂಧುಗಳೇ, ಇವತ್ತು ಎಲ್ಲಾ ಸತ್ಯ ಹೊರಗೆ ಬಂದಿದೆ. ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಇದೊಂದು ಷಡ್ಯಂತ್ರ ಅಂತೇಳಿ ಅವರಾಗಿನೇ ಅವರು ಹೊರಗಡೆ ಬಂದಿದೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಸಿನ ಬಣ್ಣ ಬಯಲಾಗಿದೆ. ಯಾವ ಇಚ್ಛೆನ ಇಟ್ಕೊಂಡು ಮಂಜುನಾಥನನ್ನ ಅಪವಿತ್ರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಇವತ್ತು ಮಂಜುನಾಥನ ಆಶೀರ್ವಾದದಿಂದ ನೀರಿಗೆ ನೀರು, ಹಾಲಿಗೆ ಹಾಲಾಗಿದೆ. ಅದಕ್ಕೋಸ್ಕರ ಈಗಲಾದರೂ ಕಾಂಗ್ರೆಸ್ ಎಚ್ಚೆತ್ಕೊಂಡು ಯಾವ SIT ಅನ್ನ ನಿಯುಕ್ತಿ ಮಾಡಿದ್ರಿ, ಆ SIT ಯಾರು ಇದರ ವಿರುದ್ಧ ಷಡ್ಯಂತ್ರವನ್ನ ಮಾಡಿದ್ರು ಅವ್ರ ಹೆಸರು ಎಲ್ಲರಿಗೂ ಗೊತ್ತಿದೆ.
ಅವರ ವಿರುದ್ಧ ಕೇಸನ್ನ ದಾಖಲು ಮಾಡಿ ಅವರಿಗೆ ಒದ್ದು ಒಳಗಡೆ ಹಾಕಿ ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮಾತನ್ನ ಹೇಳ್ತಾ, ಇವತ್ತಿನ ಪ್ರತಿಭಟನೆ ಸಾಂಕೇತಿಕ, ಮುಂದೆ ಭಯಂಕರ ಪ್ರತಿಭಟನೆ ಆಗ್ತದೆ ಎಚ್ಚರಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಭಾರತ್ ಮಾತಾ ಕಿ.
ಘೋರ ಘೋರವಾದ ಇದು ತನಿಖೆ ತೆಗೆದುಕೊಂಡಿದ್ದಾರೆ. ಯಾಕೆ ಹಿಂದೂ ಧರ್ಮಕ್ಕೆ ಇಂಥ ಪದಚ್ಯುತಿ ತರ್ತಾ ಇದ್ದ ಇಲ್ಲ? ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಎಂತೆಂಥ ದೊಡ್ಡ ಕೆಲಸ ಮಾಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅನೇಕ ಮಹಿಳೆಯರಿಗೆ ಅವರಿಗೆ ಅನೇಕ ಅತ್ಯಾಚಾರವೆಸಗಿದ್ದಾರೆ. ಅಲ್ಲಿ ಲಾಶಗಳಿವೆ, ಇಲ್ಲಿ ಬುರುಡೆ ಇದೆ ಅಂತ ಸುಮಾರು ಒಂದು ತಿಂಗಳದಿಂದ SIT ತನಿಖೆ ವರೆಸಿ ಈ ಹಿಂದೂ ಧರ್ಮಕ್ಕೆ ಅವರು ಏನು ಹೀನವಾಗಿ ನೋಡ್ತಾ ಇದ್ದಾರೆ. ನಿಜಕ್ಕೂ ಇಡೀ ನಮ್ಮ ಭಾರತ ದೇಶದ ಹಿಂದೂ ಜನತೆ ಯಾರು ಸುಮ್ಮನೆ ಕೂಡುವುದಿಲ್ಲ, ನೆನಪಿಟ್ಕೊಳ್ಳಿ. ಇದು ದಂಗೆ ಎದ್ದಿದರೆ ಇಡೀ ಭಾರತ ದೇಶ ಹಿಂದೂ ಧರ್ಮ ಒಂದಾಗಿ ಇವತ್ತು ತಮಗೆ ಹೀನವಾದ ಕೃತ್ಯವನ್ನು ನಮಗೆ ಎಸಗ್ತಾ ಇದ್ದೀರಂತ ನಾವು ಇವತ್ತು ಇನ್ನೂ ಸಹಿತ ಮುಂದುವರಿತೀವಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಕ್ತಾಯಗೊಳಿಸ್ತೀನಿ. ನಮಸ್ತೆ.
ಧರ್ಮಸ್ಥಳ ಹಿಂದೂ ಧರ್ಮಕ್ಕೆ ತುಂಬ ಅಂದರೆ ತುಂಬ ಧಕ್ಕೆ ತರ್ತಾ ಇದ್ದಾರೆ ಈ ಸರ್ಕಾರ. ಸರ್ಕಾರ ಅನ್ನೋದು, ಕಾಂಗ್ರೆಸ್ ಸರ್ಕಾರ ಅನ್ನೋದು ಇವಾಗ ಎಲ್ರಿಗೂ ಗೊತ್ತಿರೋ ಪ್ರಕಾರ ಇವ್ರಿಗೆ ಕರುಣೆ ಮಮತೆ ಏನೂ ಇಲ್ಲ. ಇವ್ರು ಯಾರ ಮೇಲೆ ಕಂಡು ಕಂಡವ್ರಿಗೆಲ್ಲ ಎಲ್ಲಿಂದೋ ಎತ್ತಾಕೊಂಡು ಬರ್ತಾರೆ, ಎಲ್ಲೆಲ್ಲೋ ಶವಗಳು ಸಿಗ್ತಾ ಇದೆ ಅಂತಾರೆ. ಒಂದು ದೇವ್ರ ಸ್ಥಾನನೂ ಇವರಿಗೆ ಬಿಡೋಕ್ಕಾಗ್ತಾ ಇಲ್ಲ ಅಂದರೆ ಇವರು ಎಲ್ಲದರಲ್ಲೇ ರಾಜಕೀಯ ನಡೆಸ್ತಾ ಇದ್ದಾರೆ. ಇವ್ರಿಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಧರ್ಮಸ್ಥಳ ಅನ್ನೋದು ಪವಿತ್ರಾದ ಸ್ಥಾನ, ಆ ಸ್ಥಾನಕ್ಕೂ ಇವ್ರು ಬಿಡ್ತಾ ಇಲ್ಲ ಅಂದರೆ ಇವರು ಒಂದು ಮನುಷ್ಯರ, ಇವ್ರು ಮರ್ಗ್ರು, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಈ ಧರ್ಮಸ್ಥಳದ ಮೇಲೆ ಯಾರು ಕಣ್ಣು ಹಾಕ್ತಾರಲ್ವ ಅವರು ಯಾವ್ಯಾವ ಥರ ಸಾಯ್ತಾರೆ ನೀವು ನೋಡ್ಕೊಂಡು ಹೋಗಿ. ಇವ್ರಿಗೆ ಈ ಶಾಪ ಡೆಫಿನೆಟ್ಲಿ ತಟ್ಟೆ ತಟ್ಟುತ್ತೆ. ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು. ಉಲ್ಲಾಸಿನಿ ವಿಕ್ರಮ್ ಮುಧಾಳೆ, ನಗರಸಭೆ ಸದಸ್ಯರು ಹಾಗೆ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ.